ಕಿರಿ ಕೀರ್ತಿ ಹುಡಿಗೋಸ್ಕರ ಚಾನಲ್ ಇಂದ ಗೆ ಕೋತಿ ತರ ಜಂಪ್ ಆಗುವಂತ ಓತಿ ಖ್ಯಾತ ನಮ್ಮ ಸಮಾಜದಲ್ಲಿ ಯಾರಾದ್ರೂ ಒಬ್ಬ ಮುಸ್ಲಿಂ ಹುಡುಗ ಕೊಲೆನೋ ಅಥವಾ ಏನಾದ್ರೂ ಸಮಾಜ ಕೆಲಸ ಮಾಡಿದ್ರೆ ಇಡೀ ಸಮುದಾಯವನ್ನ ಅಂದ್ರೆ ಇಡೀ ಮುಸ್ಲಿಂ ಸಮುದಾಯವನ್ನೇ ದೂಷಿಸುವಂತಹ ಕೋತ್ ನನ್ ಮಕ್ಳು ನೀವು ಸೌಜನ್ಯಾಳ ಅತ್ಯಾಚಾರ ಮತ್ತು ಕೊಲೆ ಧರ್ಮಸ್ಥಳದಲ್ಲಿ ನಡೆದಿದೆ ರುವಂತಹ ಘಟನೆ ಯಾವ ಸ್ಥಳದಲ್ಲಿ ನಡೆದಿರುತ್ತೆ ಆ ಹೆಸರನ್ನ ತಗೊಳ್ದೆ ಪಾಕಿಸ್ತಾನದ ಹೆಸರನ್ನ ತಗೊಳ್ಬೇಕಿತ್ತ ಆ ತಗೊಂಡಿದ್ರೆ ನಿಮ್ಗೆ ಹಾಲು ಕುಡ್ದಷ್ಟು ಸಂತೋಷ ಆಗ್ತಿತ್ತೇನೋ ಆದ್ರೆ ಈ ಘಟನೆ ಅಂದ್ರೆ ಅತ್ಯಾಚಾರ ಮತ್ತು ಕೊಲೆ ಸೌಜನ್ಯಾಲಯದ ಏನಾಗಿದೆ ಧರ್ಮಸ್ಥಳ ಆ ಹೆಸರನ್ನ ತಗೊಂಡೆ ನಿಮ್ಗೆಲ್ಲ ಬೆಂಕಿ ಬಿದ್ಬಿಟ್ಟಿದ್ಯಾ ಹಿಂದೆ ಅದಕ್ಕೆ ಆ ರೀತಿ ಮಾತಾಡ್ತಿದ್ಯಾ ನನ್ನ ಧರ್ಮಸ್ಥಳದ ಬಗ್ಗೆ ಮಾತಾಡಬೇಡ ಏನ್ ಮಾತಾಡಿದ ಒಂದು ಧರ್ಮಸ್ಥಳದ ಬಗ್ಗೆ ಸತ್ಯ ಹೇಳಿದಾನೆ ಫ್ಯಾಕ್ಟ್ ಏನಿದೆ ಎಲ್ ನಡೆದಿದೆ ಅದನ್ ಹೇಳಿದಾನೆ ಧರ್ಮಸ್ಥಳದಲ್ಲಿ ನಡೆದಿದೆ ಹಾಗಾಗಿ ಧರ್ಮಸ್ಥಳದ ಹೆಸರನ್ನ ಹೇಳಿದಾನೆ ಹೀಗೆ ಒಬ್ಬ ಹೆಣ್ಣು ಮಗಳ ಪರವಾಗಿ ಹೆಣ್ಣು ಮಗಳಿಗೆ ದೌರ್ಜನ್ಯ ಆಗಿದೆ ಅನ್ಯಾಯ ಆಗಿದೆ ಆಕೆ ಸಾವಿಗೆ ಇದುವರೆಗೂ ಕೂಡ ನ್ಯಾಯ ಸಿಕ್ಕಿಲ್ಲ ಅಂದಾಗ ಅದರ ಪರವಾಗಿ ಹೋರಾಟ ಮಾಡುವಂತ ಗಂಡಸ್ತನ ನಿಂಗಿದ್ರೆ ನೀವು ಹೋರಾಟ ಮಾಡು ಇಲ್ಲ ಹೋರಾಟ ಮಾಡೋರಿಗೆ ಬೆಂಬಲ ಆದ್ರೂ ಕೊಡು ಅದನ್ನ ಬಿಟ್ಟು ಈ ವಿಚಾರದಲ್ಲಿ ಧರ್ಮ ದೇವರನ್ನ ಮುಂದಕ್ಕೆ ತಂದ್ರೆ ನಾವ್ ಹೆಣ್ಮಕ್ಳು ಸೇರ್ಕೊಂಡು ನಿನಗೆ ಪೊರಕೆ ಸೇವೆ ಮಾಡ್ಬೇಕಾಗತ್ತೆ ಕಿರಿಕ್ ಕೀರ್ತಿ ಕೇಳಿಸ್ತಾ ಇದ್ಯಾ ಇನ್ನಂತ ಬಾಂಡುಗಳ ಕೈಯಲ್ಲಿ ಈ ಸತ್ಯವನ್ನ ಹೇಳೋಕೆ ಸಾಧ್ಯ ಇಲ್ಲ ಅಂತಾನೆ ಧರ್ಮಸ್ಥಳದ ಅಣ್ಣಪ್ಪ ಸ್ವಾಮಿ ಸಮೀರ್ ಅಂತ ಹುಡುಗನಿಂದ ಈ ಸತ್ಯವನ್ನ ಜನರಿಗೆ ತಿಳಿಸುವಂತಹ ಕೆಲಸವನ್ನ ಮಾಡಿದ್ದಾರೆ ಬಾಂಡು ತರ ಬದುಕ್ಬೇಡ ಗಂಡ್ಸಾಗಿ ಬದುಕು ಕಿರಿಕ್ ಕೀರ್ತಿ ಓತಿ ಕ್ಯಾತ ಮಗನೇ ಇದು ಬರೀ ವಾರ್ನಿಂಗ್ ಅಷ್ಟೇ ಇನ್ನೊಂದ್ ಸಲ ಏನಾದ್ರು ಧರ್ಮ ದೇವರನ್ನ ಇಂತಹ ವಿಚಾರಗಳಲ್ಲಿ ತಂದ್ರೆ ಹುಡುಕೊಂಡ್ ಬಂದು ಹೊಡಿಬೇಕಾಗತ್ತೆ ನಿನಗೆ